ತುಂಬಾ ಚೆನ್ನಾಗಿದೆ ಸರ್, ಹಂಡ್ರೆಡ್ ಡೇಸ್ ಪಕ್ಕ ಸೂಪರ್.
ಜಾತಿ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಜಾತಿ ಅನ್ನೋರ್ಗೆ ಇದು ನೋಡ್ಲಿ ಫಸ್ಟ್.
ಜಾತಿ ಬಗ್ಗೆ, ರೈತರ ಬಗ್ಗೆ ಸಗದಾಗಿ ತೋರ್ಸೋರೆ. ಫಿಲಮು ಒಂದೇ ಒಂದು ಪಾಯಿಂಟ್ ಅಲ್ಲೂ ಬೋರಿಂಗ್ ಆಗಲ್ಲ. ಸಾಂಗು ಅಷ್ಟೇ, ಎಲ್ಲೂ ಬೋರಿಂಗ್ ಆಗಲ್ಲ. ಸೂಪರ್ ಆಗೈತೆ. ಫೈಟಿಂಗ್ ಆಗಿರ್ಲಿ, ಮಾಸ್ ಏನು ಅಂದ್ರೆ ಬಾಸ್ ಬಂದು ನೋಡ್ಬೇಕು. ಈ ಫಿಲಮಲ್ಲಿ ಚಿಂದಿ ಆಗೈತೆ. ಒಂದೊಂದು ಸೀನು ಅಷ್ಟೇ, ಬಾಸು ವಾ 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 ಅನ್ಸುತ್ತೆ. ಫಿಲಮ್ ಸೂಪರ್. ಅವರು ಸಖತ್ತ ಮಾಡಿರೋ ಫಿಲಮ್ ಮಾತ್ರ. ಬಿ ಜೆ ಹರಿಕೃಷ್ಣ, ನಮಸ್ಕಾರ. ಹರಿಕೃಷ್ಣನ್ಗೆ ದೊಡ್ಡ ನಮಸ್ಕಾರ.
ರೈತರ ಬಗ್ಗೆ ಬಂದಿರೋ ಮೂವಿ ಎಲ್ಲರೂ ನೋಡ್ಲೇಬೇಕು.
ಹೆಂಗಂತ ಹೇಳಿದ್ರು ಸುತ್ತಮುತ್ತ ಬ್ಯಾಡಂದ್ರು ಹೋಗುತ್ತಿಲ್ಲ ಡಿ ಬಾಸ್.
ಮೂವಿ ಮಾತ್ರ ಅಲ್ಟಿಮೇಟ್. ಒಂದೊಂದು ಫೈಟು ಸೀನು ಅಲ್ಲ, ಬೂಸ್ ಬೂಸ್ ಅಂತ ಬರ್ತದೆ, ಬೂಸ್ ಅಂತ. ಬಂದ್ ನೋಡ್ರಿ, ಡಾನ್ಸ್ ಕಟ್ರಿ, ಬಂದ್ ಎಲ್ಲ ಫಿಲಮ್ ನೋಡ್ರಿ, ಎಲ್ಲ ಕೈ ಮುಗಿತೀನಿ.
ಟೋಟಲಿ ಕತೆ, ಆಕ್ಟಿಂಗ್, ಡೈರೆಕ್ಷನ್, ಪ್ರೊಡ್ಯೂಸರ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಸ್ಟೋರಿ ಅಂತೂ ಸೂಪರ್ ಆಗಿದೆ ಸರ್. ಎಲ್ಲ ಫ್ಯಾಮಿಲಿ ಕುಂತು ನೋಡುವಂತ ಸಿನಿಮಾ ತುಂಬಾ ಚೆನ್ನಾಗಿದೆ. ಜೈ D boss.
Movie ತುಂಬಾ ಚೆನ್ನಾಗಿದೆ. ಜೈ D boss.
Crazy movie, family fans ಎಲ್ಲರೂ ಬಂದು ನೋಡಬೇಕು. ಕ್ರೇಜಿ ಇದೆ.
ಫ್ಯಾಮಿಲಿ ಸಮೇತ ಬಂದ್ ನೋಡಿ ಎಲ್ಲರೂ.
ಕುಟುಂಬಸ್ಥರು ನೋಡುವಂಥ ಚಿತ್ರ. ಮುಖ್ಯವಾಗಿ ನಮ್ಮ ರೈತರು ನೋಡಬೇಕು. ನಮ್ಮ ಭೂಮಿ ಬೆಲೆಯನ್ನು ಜಾತಿ ಜಾತಿ ಅಂತ ಹೊಡೆದಾಡ್ತಾರೆ. ನಾವು ಏನು ಅದ್ಭುತ ಸಂದೇಶ ಕೊಟ್ಟಿದ್ದಾರೆ. ನೂರು ದಿನ ಪೂರೈಸಲಿ ಅಂತ ಹಾರೈಸ್ತೀನಿ.
ಸರ್, ಕಥೆನೇ ಹೀರೋ, ಕತೆ ಹೀರೋ ತರುಣ್ ಸುಧೀರ್ ಸರ್ಗೆ ವಾಟ್ಸಪ್. ಅದಕ್ಕೆ ಕ್ಯಾಮ್ರಾ ವರ್ಕು ಸೂಪರ್, ಸಂಗೀತ ಸೂಪರ್ ಸೀತ. ನಮ್ಮ darshan ಬಾಸು ಬೆಂಕಿ ಆಕ್ಟಿಂಗ್ ಮಾತ್ರ, ಆಕ್ಟಿಂಗ್ ಬೆಂಕಿ.
ಅಣ್ಣನ ಸರ್ ಸೂಪರ್ ಆಗಿದೆ ಸರ್. ಏನು ಮಾತಾಡೋ ಅವಶ್ಯಕತೆನೇ ಇಲ್ಲ. ಆ ರೈತರ ಪರವಾಗಿ ಇನ್ನೇನು.
Super super.
Super. ನಾಲ್ಕು ಟೈಮ್ ನೋಡ್ತೀನಿ, ನಾಲ್ಕು ಟೈಮು.
ಸೂಪರ್ ಆಗೈತೆ ಅಣ್ಣ.
ಸೆಂಟಿಮೆಂಟ್ ಅಂತೂ ಸೂಪರ್ ಆಗೈತೆ.
ಕತೆ ಮಾಡಿದವ್ರಿಗೆ, ಡೈರೆಕ್ಷನ್ ಮಾಡಿದವ್ರಿಗೆ ಎರಡು ಕೈ ಮುಗಿಬೇಕು.